Hi friends, welcome back to my YouTube channel. Friends, ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಹೇಗಿರುತ್ತೆ ಅಂತ ಮುಂದೆ ಕಂಟಿನ್ಯೂ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರೇ ತುಂಬ ಜಾಸ್ತಿ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ನಾನು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ನಮ್ಮ ಯಜಮಾನ್ರು ನಮ್ಮ ದಕ್ಷು ಇಬ್ಬರು ಕಿತ್ತಾಡ್ತಾ ಇದ್ರು. ಅವ್ರ ಪಪ್ಪ ನನಗೆ ಪಪ್ಪು ಕೊಡು ಅಂತ, ಇವನು ಕೊಡಲ್ಲ ಅಂತ. ಆಮೇಲೆ ಅವ್ರ ಪಪ್ಪನೂ ಹೊರಟು ಕೆಲ್ಸಕ್ಕೆ ಹೋದರು. ಇವಾಗ ದಕ್ಷಿಣ ರೆಡಿ ಮಾಡಿ ಅಂಗನವಾಡಿಗೆ ಕಳಿಸ್ಬೇಕು ಅಂತ ರೆಡಿ ಮಾಡಿಬಿಟ್ಟಿದ್ದೀನಿ.
ಕೆಟ್ಟೋಯ್ತು ಕಣಮ್ಮ.
ತಿಂಡಿ ತಿನ್ನಿಸ್ತಾ ಇದ್ದೀನಿ, ನಾನು ತಿಂಡಿ ತಿಂತಾ ಇದ್ದೀನಿ.
ಅಲ್ಲೇ ಹಾಕೋದು.
ತಿಂಡಿ ಇವತ್ತು ಮೆಂತ್ಯ ಮುದ್ದೆ, ಹಾಗೆ ಜೊತೆಗೆ ಪುಳಿಯೋಗರೆದು ಗೊಜ್ಜು ಇತ್ತು, ಅದಕ್ಕೇ ಅನ್ನ ಮಾಡಿ ಪುಳಿಯೋಗರೆ ಮಾಡಿದ್ದೀನಿ.
ಮತ್ತು ಮುಂದಕ್ಕೆ ದೂಕಿ ದೂಕು ಮುಂದಕ್ಕೆ.
ನಮ್ಮ ಅತ್ತೆನೂ ಪುಳಿಯೋಗರೆ ತಗೊಂಡು ಕೆಲ್ಸಕ್ಕೆ ಹೋದರು. ಈಗ ಅವನಿಗೆ ತಿಂಡಿ ತಿನ್ನಿಸೋದೇ ಸುಮಾರು ಹೊತ್ತು ಟೈಮ್ ಹಿಡಿಯುತ್ತೆ.
ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಡೌನ್ಲೋಡ್ ಇಲ್ಲ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡಿ ಒಂದು ವೀಡಿಯೋ ಅಪ್ಲೋಡ್ ಕೊಟ್ಟಿದ್ದೀನಿ. ಇವಾಗ ಸ್ವಲ್ಪ ಹೊತ್ತು ಕೂತಿದ್ದೀನಿ, ಪಾತ್ರೆ ತೊಳಿಬೇಕು. ತುಂಬ ಚಳಿ, ಒಂಥರ ಮೋಡ ಎಲ್ಲ ಸುತ್ತ ಊರ ಕಡೆ ಎಲ್ಲ ಮಳೆ ಬರ್ತೈತೆ, ನಮ್ಮೂರಿಗೆ ಮಾತ್ರ ಮಳೆನೇ ಇಲ್ಲ. ಎಲ್ಲ ಕಡೆ ನೋಡಿದರೆ ಒಳ್ಳೆ ಜಲಪ್ರಳಯ ಆಗ್ತೈತೆ. ನಮ್ಮೂರ ಕಡೆ ಅಂದರೆ ಬರೋನೋ ಬೇಡವೋ ಅನ್ನೋ ಥರ ಸಣ್ಣ ಸೊನೆ ಬರುತ್ತೆ, ನಿಂತು ಹೋಗುತ್ತೆ. ಮಳೆನೇ ಇಲ್ಲ, ಮೋಡ ಮಾತ್ರ ಐತೆ, ಚಳಿ. ಪಾತ್ರೆ ತೊಳಿಬೇಕು, ಮತ್ತು ಅಡುಗೆ ಮಾಡಬೇಕು. ಕರೆಂಟ್ ಇಲ್ಲ ಇವತ್ತು. ಹುರುಳಿಕಾಳು ಬಸ್ಸಾರು ಮಾಡೋಣ ಅಂತ ಆಯ್ದಿಟ್ಟಿದ್ದೀನಿ. ಸಾಂಬಾರು ಮಾಡಬೇಕು, ನೋಡೋಣ ಎರಡು ಗಂಟೆಗೆ ಬರುತ್ತೇನ ಕರೆಂಟು. ಸಾಂಬಾರು ಮಾಡಬೇಕು. ಮತ್ತು ಇವತ್ತು ಅಂಗನವಾಡಿಲಿ ಏನೋ ಇದು ಸ್ವರ್ಣ ಬಿಂದು ಪ್ರಾಶನ ಅಂತ ಅದೇನೋ ಡ್ರಾಪ್ಸ್ ಹಾಕ್ತಾರಂತೆ ಮಕ್ಳುಗಳಿಗೆ. ಅದಕ್ಕೆ ಒನ್ ಅರವತ್ತು ರೂಪಾಯಿ ಏನೋ ತಗೊಳ್ತಾರೆ. ನಾನು ನೆನ್ನೆನೇ ಫೋನ್ ಮಾಡಿದರು ಅವರು ಅಂಗನವಾಡಿಯವರ ಟೀಚರ್ ಹತ್ರ ಪೇರೆಂಟ್ಸ್ ನಂಬರ್ನೆಲ್ಲ ಇಸ್ಕೊಂಡು ಅವ್ರು ನಿನ್ನೆ ಫೋನ್ ಮಾಡಿದರು, ನಾಳೆ ಬರ್ತೀವಿ ಅಂಗನವಾಡಿಗೆ, ಅರವತ್ತು ರೂಪಾಯಿ ತಗೊಬನ್ನಿ, ಹಾಕ್ಸ್ ಅಂದರೆ ಹಾಕ್ಸೋದವರು ಹಾಕ್ಸ್ಬೋದು, ಬೇಡ ಅಂತಂದರೆ ಹಾಕ್ಸೋದು ಹಾಕ್ಸ್ದೇ ಇರೋರು ಬಿಡ್ಬೋದು. ಹಾಗಾಗಿ ನಾನು ನಾನು ದಕ್ಷಿಣ ಕರ್ಕೊಂಡು ಹೋದಾಗ ಅವ್ರು ಇನ್ನೂ ಬಂದಿರಲಿಲ್ಲ, ಸುಮಾರು ಹತ್ತು ಕಾಲ್ವರೆಗೂ ಇದ್ದೆ, ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಟೀಚರ್ ಹತ್ರನೇ ಅರವತ್ತು ರೂಪಾಯಿ ದುಡ್ಡು ಕೊಟ್ಟು ಬಂದೆ, ನೀವೇ ಹಾಕ್ಸಿ ಅಂತ ಹೇಳಿಬಿಟ್ಟು. ಸರಿ ನಾವೇ ಹಾಕ್ಸ್ತೀವಿ ಅಂದರು. ಹಂಗಾಗಿ ದುಡ್ಡು ಕೊಟ್ಟು ಬಂದು ಕೂತಿದ್ದೀನಿ. ಇವಾಗ ಸ್ವಲ್ಪ ಕೆಲಸಗಳೆಲ್ಲ ಇದ್ದಾವೆ, ಎಲ್ಲ ಮುಗಿಸ್ಕೊಂಡು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ನಾನು ಮತ್ತೆ ಹುರುಳಿಕಾಳನ್ನ ಆಯ್ದಿಟ್ಟಿದ್ನಲ್ಲ, ಮತ್ತೆ ಜಾಲ್ಸ್ಕೊಳ್ತಾ ಇದ್ದೀನಿ ಸಾಂಬಾರು ಮಾಡೋದಕ್ಕೆ ಅಂತ ಬೇಯೋದಕ್ಕೆ ಇಡಬೇಕು. ಜಾಲ್ಸ್ಕೊಳ್ಳೋದು ಯಾಕೆ ಅಂತಂದರೆ ಸಣ್ಣ ಸಣ್ಣ ಕಲ್ಲು ಏನಾದರೂ ಇದ್ದರೆ ತಳದಲ್ಲಿ ಉಳ್ಕೊಳ್ಳುತ್ತೆ ಅಂತ. ಇಲ್ಲ ಹಾಗೆ ಮಾಡಿದರೆ ಏನೇ ನಾವು ಎಷ್ಟೇ ಇದರಿಂದ ಆಯ್ದ್ರೂ ಒಂದೊಂದು ಕಲ್ಲು ಮಿಸ್ಸಾಗಿ ಉಳ್ಕೊಂಡಿರ್ತವೆ. ಹಾಗಾಗಿ ಈ ಥರ ಜಾಲ್ಸ್ ಹಾಕಿದರೆ ಇರೋ ಕಲ್ಲು ಕೂಡ ಹೋಗ್ತವೆ. ಹಾಗಾಗಿ ನಾನು ಜಾಲ್ಸ್ಕೊಳ್ತಾ ಇದ್ದೀನಿ.
ಸಾಂಬಾರಿಗೆ ಖಾರಕ್ಕೆ ಹಾಕೋದಿಕ್ಕೆ ಅಂತ ನಾನಿವಾಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಷ್ಟಿಷ್ಟನ್ನು ಫ್ರೈ ಮಾಡಿಕೊಂಡು ಖಾರ ರುಬ್ಕೊಳ್ತೀನಿ. ಬಸ್ಸಾರು ಮಾಡಬೇಕಾದ್ರೆ ಈ ಥರ ಮಾಡಿದ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಫ್ರೈ ಮಾಡಿಕೊಂಡು ಆಮೇಲೆ ಸಾಂಬಾರು ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟೈಮು ಎರಡೂವರೆ ಆಗಿತ್ತೆ, ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡ್ತೀನಿ ಅಂತ ಹೇಳಿ ಇದೇನು ಈ ಥರ ಊಟ ಮಾಡ್ತಾಯಿದ್ದಾಳೆ ಅಂದ್ಕೊಂಡ್ರೆ, ಕರೆಂಟ್ ಯಾಕೋ ಇವತ್ತು ತುಂಬ ಕೈ ಕೊಡ್ತೈತೆ. ಸಾಂಬಾರು ಮಾಡೋದಕ್ಕೆ ಅಂತ ಖಾರಕ್ಕೆಲ್ಲ ರುಬ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ, ಅಷ್ಟೊತ್ತಿಗೆ ಕರೆಂಟ್ ಮತ್ತೆ ಹೋಯಿತು, ಮತ್ತೆ ಬರಲೇ ಇಲ್ಲ. ಹಾಗಾಗಿ ಇವಾಗ ಅನ್ನ ಮಾಡಿಕೊಂಡು ಕಾಳು ಬೇಯಿಸಿದ್ನಲ್ಲ, ಕಾಳು ಹಾಕ್ಕೊಂಡಿದ್ದೀನಿ. ಮತ್ತು ಕಾಳು ಜೊತೆಗೆ ನಾನು ಬರೀ ಅನ್ನ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಉಪ್ಪಿನಕಾಯಿದು ರಸ ಇರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅನ್ನಕ್ಕೂ ಉಪ್ಪಿನಕಾಯಿಗೂ ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ.
ದಕ್ಷ ಇವಾಗ ತಾನೇ ಬಂದ. ಮಳೆ ಸೊನೆ ಬರ್ತೈತೆ, ಜೋರ ಬರ್ತಿಲ್ಲ, ನಿಧಾನಕ್ಕೆ ಬರ್ತೈತೆ. ಅವನಿಗೆ ಯಾರ್ಯಾರು ಯಾರ್ಯಾರಿಗೆ ಸಿರಪ್ ಕುಡ್ಸಿದ್ರು ಅಂತ ಕೇಳಿದ್ರೆ ಏನು ಹೇಳ್ತಾನೆ ನೋಡಿ. ಯಾರ್ಯಾರು ಕುಡ್ಸಿದ್ರ? ನಿನಗೆ, ತಡಿ ನಾನು ಹೇಳ್ತೀನಿ. ನಿನಗೆ, ಅದ್ದುಗೆ, ಅನುಗೆ, ಆಮೇಲೆ ಯಾರಿಗೆ?
ನನಗೆ.
ಹೇಳ್ತೇನೆ, ನಾನು ಹೇಳ್ತಿದ್ದೀನಿ ತಾನೆ. ನಿನಗೆ, ಅದ್ದುಗೆ, ಅನುಗೆ, ಆಮೇಲೆ
ನಾನು.
ಅವನಿಗೆ ನಗ್ ಬರ್ತೈತಿ. ನಿನಗೆ ನಾನೇ ಫಸ್ಟ್ ಹೇಳ್ತಾ ಇದ್ದೀನಿ, ಮತ್ತು ನಾನು. ಕರೆಂಟ್ ಇರಲಿಲ್ಲ, ಇವಾಗ ಅವನು ಕರ್ಕೊ ಬಂದೆ, ಕರೆಂಟ್ ಬಂದಿತ್ತು ನೋಡ್ರಿ ಈಗ. ಬೆಳಗಿಂದನೂ ಇರಲಿಲ್ಲ, ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ, ಬರೀ ಹದಿನೇಳು ಪರ್ಸೆಂಟ್ ಐತೆ. ಈಗ ಚಾರ್ಜಿಗೆ ಹಾಕಿ ಖಾರ ಎಲ್ಲ ರುಬ್ಕೊಂಡು ಸಾಂಬಾರು ಮಾಡಬೇಕು.
ಬಿಚ್ಕೊಡು.
ಏನು ಊಟ ಮಾಡಿದ್ರ?
ಅನ್ನ ಸಾರು.
ಅನ್ನ ಸಾರು ಚೆನ್ನಾಗಿತ್ತ? ಸಿರಪ್ಪು ಹೆಂಗಿತ್ತು?
ಆ ಜೇನುತುಪ್ಪ.
ಹ್ಞೂ ಜೇನುತುಪ್ಪದ ಥರ ಇತ್ತಾ? ಕುಡ್ದಾ?
ಚೆನ್ನಾಗಿತ್ತು.
ಎಷ್ಟು ಕುಡ್ಸಿದ್ರು ಹಂಗಂದ್ರೆ?
ಎರಡೇ.
ಎರಡಲ್ಲಿ ಕುಡ್ಸಿದ್ರಾ?
ಫ್ರೆಂಡ್ಸ್, ಇವಾಗ ನಾನು ಟೆರೆಸ್ ಮೇಲಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಲೈಟಾಗಿ ಮಳೆ ಸೋನೆ ಬರ್ತಾ ಇತ್ತು. ಅಂದರೆ ಬೆಳಗ್ಗೆಯಿಂದನೂ ಸೋನೆ ಬರ್ತಾನೇ ಇತ್ತು. ಹೂವಿನ ಸಸಿಗಳನ್ನೆಲ್ಲ ಟೆರೆಸ್ ಮೇಲೆ ಇಟ್ಟಿದ್ದೀವಿ. ಹಂಗಾಗಿ ಬೆಳಗ್ಗೆಯಿಂದನೂ ಸೋನೆ ಬರ್ತಾ ಇತ್ತಲ್ಲ, ಹಂಗಾಗಿ ಇವಾಗ ಹೂವಿನ ಸಸಿಗೆ ಟಾರ್ಪಲ್ ಕಟ್ತಾ ಇದ್ದೀನಿ.
ನಾನು ಟಾರ್ಪಲ್ ಕಟ್ಟೋಣ ಅಂತ ಬಂದಿದ್ದೀನಿ. ಇನ್ನು ಕೆಳಗಡೆ ಗೊಂಬೆ ಟಿವಿ ಹಾಕೊಟ್ಟು ಬಂದಿದ್ದೀನಿ. ಕರೆಂಟ್ ಹೋಯ್ತೆ. ನಾನು ಮಿಕ್ಸಿಗೆ ಜಾರ್ ಇಟ್ಬಿಟ್ಟು ಸ್ವಿಚ್ ಆನ್ ಮಾಡಿ ಹಂಗೆ ಬಂದಿದ್ದೆ. ಟಿ ವಿ ನೋಡ್ತಾ ಇದ್ದಾನಲ್ಲ ಹೋಗಲ್ಲ ಅಂತ. ಇಲ್ಲಿ ಬಂದಿದ್ದೀನಿ, ಕರೆಂಟ್ ಹೋಯ್ತೆ, ಕಿರಾಡ್ತಿದ್ದಾನೆ. ಕರೆಂಟ್ ಹೋಯ್ತೆ, ನಾನು ಇಲ್ಲಿರೋದು ಅವನಿಗೆ ಗೊತ್ತಿಲ್ಲ ಅಂದ್ರೆ ಒಂದ್ಸತಿ ಕೂಗಿದ್ದ, ಮಾತಾಡಿದೆ. ನಾನು ಆಚೆ ಇದ್ದೀನಿ, ಆಚೆಲಿ ಮಾತಾಡ್ತಾ ಇದ್ದೀನಿ ಅನ್ಕೊಂಡು ಎರಡು ಕಡೆನೂ ಚಿಲ್ಕ ಹಾಕಿದ್ದೀನಿ, ಮಳೆ ಬರ್ತೈತಲ್ಲ ಅಂತ ಒಳಗೆ ಕೂಡಿ ಬಾಗ್ಲು ತಕ್ಕೋಗಿ ಕಿರಾಡ್ತಿದ್ದಾನೆ, ಅಮ್ಮ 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 ಅಂತ ಅಳ್ತಾ ಕಣ್ಣೀರು ಇಳ್ದು ಹೋಗ್ತಿದ್ದಾವೆ. ನಾನು ಕರೆಂಟ್ ಹೋಗಿಲ್ವ, ಕರೆಂಟ್ ಹೋಯ್ತೆ ಅಂತ ಗೊತ್ತಿಲ್ವಲ್ಲ, ಎಲ್ಲಿ ಮಿಕ್ಸಿ ಜಾರಿಗೆ ಏನು ಕೈ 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 ಏನಾದ್ರು ಕೊಟ್ಬಿಟ್ನ ಏನೋ ಅಂತ ಮುಂದೆ ಹೊಸ್ರು ಓಡೋಗಿ ನೋಡ್ತೀನಿ. ಆ ಕಡೆ ಬಸ್ಸು ಮನೆ ಕಡೆ ನಿಂತ್ಕೊಂಡು ಅಳ್ತಾ ಇದ್ದಾನೆ ನಾಯಿ ಚುಮ್ಮ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕು, ಶೇರು, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.